ಅತಿಥಿಗಳೇ ಹಾಗೂ ಎಲ್ಲ ಬೋಧಕ ಮತ್ತು ಬೋಧಕೇತರ ವರ್ಗದವರೇ ಹಾಗೂ ನನ್ನೆಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ, ಈ ಒಂದು ಫ್ರೆಶರ್ಸ್ ಪಾರ್ಟಿ ಸಮಾರಂಭದಲ್ಲಿ ನನಗೊಂದು ಪುಟ್ಟ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಮೊದಲಿಗೆ ನಿಮಗೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತೇನೆ. ನಾನು ಈ ಕಾಲೇಜಿಗೆ ಬರೋಕ್ಕೂ ಮುಂಚೆ ಕೆಂಪನಹಳ್ಳಿಯಲ್ಲಿರ್ತಕ್ಕಂಥ Asha Kirana School for the Blind ಚಿಕ್ಕಮಗಳೂರಿನಲ್ಲಿ ಒನ್ ಟು ಟೆಂತ್ವರೆಗೆ ಸ್ಟಡಿ ಮಾಡ್ತಾಯಿದ್ದೆ. ಅಲ್ಲಿ ಟೆಂತ್ ಕಂಪ್ಲೀಟ್ ಆದ ನಂತರ ನಾನು ಈ ಕಾಲೇಜಿಗೆ ಬರಬೇಕಾಯಿತು. ನಾನು ಇದೇ ಕಾಲೇಜಿಗೆ ಸೇರಲಿಕ್ಕೆ ಮುಖ್ಯವಾದ ಕಾರಣ ಅಂತಂದರೆ, ನನಗೆ ಈ ಕಾಲೇಜ್ ಸ್ವಲ್ಪ ಹತ್ತಿರದಲ್ಲಿದೆ, ಹಾಗೆ ಕಾಲೇಜ್ ಬಸ್ ಕೂಡ, ಕಾಲೇಜ್ ಬಸ್ನ ಸೌಲಭ್ಯ ಕೂಡ ಇದೆ. ಬಸ್ನಲ್ಲೇ ಓಡಾಡ್ಬೋದು, ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ ಅಂತ ಈ ಒಂದು ಎರಡು ಮೇಯ್ನ್ ರೀಸನ್ಗಳನ್ನ ಇಟ್ಕೊಂಡು ಈ ಕಾಲೇಜಿಗೆ ಸೇರಿದೆ. ನಾನು ಈ ಕಾಲೇಜಿಗೆ ಜೂನ್ ಫಸ್ಟಿಗೆ ಬಂದೆ, ಹೇಗಿರ್ಬೋದು ಅಂತ ನೋಡಲಿಕ್ಕೆ, ಕಾಲೇಜ್ ಹೇಗಿರುತ್ತೇನೋ ಅಂತ ಸ್ವಲ್ಪ ಭಯ ಆಗಿತ್ತು. ಆದರೆ ನಾನು ಅಂದ್ಕೊಂಡಂಗೆ ಏನು ಕಾಲೇಜ್ ಇರಲಿಲ್ಲ, ಭಾಳ ಚೆನ್ನಾಗಿದೆ ಕಾಲೇಜ್, ನನಗೆ ಅಡ್ಜಸ್ಟ್ ಆಗಿದೆ. ಎಲ್ಲರೂ ಕೂಡ ನನಗೆ ಎಲ್ಪ್ ಮಾಡ್ತಾರೆ, ಎಲ್ಲ ಲೆಕ್ಚರರ್ಸ್ಗಳು, ಹಾಗೆ ನನ್ನ ಎಲ್ಲ ಎಲ್ಲ ಗೆಳೆಯ ವರ್ಗದವರು ಸಹ ಯಾವುದೇ ಥರದ ಹೆಲ್ಪ್ ಕೇಳಿದ್ರು ಸಹ ಮಾಡ್ತಾರೆ. ಮತ್ತು ಎಲ್ಲ ಲೆಕ್ಚರರ್ಸ್ಗಳು ಸಹ ಚೆನ್ನಾಗಿ ಪಾಠ ಮಾಡ್ತಾರೆ, ಚೆನ್ನಾಗಿ ಎಕ್ಸ್ಪ್ಲೈನ್ಸ್ಗಳನ್ನು ಸಹ ಮಾಡ್ತಾರೆ. ಏನೇ ಡೌಟ್ಸ್ ಇದ್ದರೂ ಸಹ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತಾರೆ. ಪರವಾಗಿಲ್ಲ, ಎಲ್ಲ ಕ್ಲಾಸಸ್ ಸಹ ಅರ್ಥ ಆಗುತ್ತೆ. ನನಗೆ ಸೈನ್ಸ್ ತಗೋಬೇಕು ಅಂತ ತುಂಬ ಸೈನ್ಸಲ್ಲಿ ಇಂಟ್ರೆಸ್ಟ್ ಇತ್ತು. ಆದರೆ ಎಲ್ಲರೂ ಹೇಳ್ತಾಯಿದ್ರು, ನಿನಗೆ ಸೈನ್ಸ್ ಆಗಲ್ಲ, ಆರ್ಟ್ಸೇ ತಗೋ, ಇಲ್ಲ ಕಾಮರ್ಸ್ ತಗೋ ಅಂತ. ಆದರೂ ನಾನು ಕೇಳಿರಲಿಲ್ಲ, ಸೈನ್ಸೇ ತಗೋಬೇಕು ಅಂತ ತುಂಬ ಒಂದು ಆಸೆ ಇಟ್ಕೊಂಡಿದ್ದೆ. ಆದರೆ ಇಲ್ಲಿ ಅಡ್ಮಿಷನ್ ಆಗಕ್ಕೆ ಬಂದಾಗ ಲಕ್ಷ್ಮೀ ಮ್ಯಾಮ್ ಹೇಳಿದರು, ನಿನಗೆ ಸೈನ್ಸ್ ಆಗಲ್ಲ, ಅದು ಪ್ರಾಕ್ಟಿಕಲ್ಸ್ ಎಲ್ಲ ಇರುತ್ತೆ, ನೀನು ಆರ್ಟ್ಸೇ ತಗೋ, ಅದರಲ್ಲೇ ನೀನು ನೈಂಟಿ ಪರ್ಸೆಂಟೇಜ್ ತಗೋಬೋದು ಅಂತ. ಆಮೇಲೆ ಹೇಗೋ ಒಪ್ಕೊಂಡೆ, ಆರ್ಟ್ಸ್ ತಗೊಂಡೆ. ಈಗಲೂ ಕೂಡ ಕೆಲವೊಂದು ಸಲ ಅನಿಸುತ್ತೆ ಸೈನ್ಸ್ ತಗೋಬೇಕಿತ್ತು ಅಂತ. ಆದರೆ ಈಗ ಅದು ಆಗಲಿಕ್ಕಿಲ್ಲ. ನಾನೀಗ ಆರ್ಟ್ಸ್ ತಗೊಂಡಿದ್ದೀನಿ, ಆರ್ಟ್ಸ್ ಕನ್ನಡ ಮೀಡಿಯಮ್ ಸ್ಟಡಿ ಮಾಡ್ತಾಯಿದ್ದೀನಿ. ಡಿಗ್ರಿಲೂ ಕೂಡ ಆರ್ಟ್ಸ್ ತಗೊಂಡು I A S ಮಾಡಬೇಕು ಅಂತ ಒಂದು ಗೋಲ್ ಇಟ್ಕೊಂಡಿದ್ದೀನಿ.
ಹಾಗೆ ನಾನು ಕವನಗಳನ್ನು ಸಹ ಬರೆಯಬಲ್ಲೆ. ಸುಮಾರು ಒಂದು ಮೂವತ್ತು ನಾಲ್ಕು ಕವನಗಳನ್ನು ಬರೆದಿದ್ದೇನೆ. ಅದರಲ್ಲಿ ಒಂದೆರಡು ಕವನಗಳನ್ನು ಇಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಮೊದಲಿಗೆ ಕವನದ ಶೀರ್ಷಿಕೆ ಮಲೆನಾಡು. ಹಚ್ಚ ಹಸಿರಿನಿಂದ ಕೂಡಿದ ನಾಡು, ಹಚ್ಚ ಹಸಿರಿನಿಂದ ಕೂಡಿದ ನಾಡು, ಸಹ್ಯಾದ್ರಿಗಳ ತಪ್ಪಲಿನಲ್ಲಿರುವ ಸುಂದರ ಮಲೆನಾಡು. ಸಹ್ಯಾದ್ರಿಗಳ ತಪ್ಪಲಿನಲ್ಲಿರುವ ಸುಂದರ ಮಲೆನಾಡು, ಹಸಿರಿನಿಂದ ಅಲಂಕೃತಗೊಂಡ ಸುಂದರ ನಾಡು, ಹಸಿರಿನಿಂದ ಅಲಂಕೃತಗೊಂಡ ಸುಂದರ ನಾಡು, ಅದ್ಭುತವೀ ನನ್ನ ಹೆಮ್ಮೆಯ ಹುಟ್ಟೂರು. ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ನಾಡು, ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ನಾಡು, ಹಸಿರು ಗಂಬಳಿ ಹಾಸಿದಂತಿರುವ ನಮ್ಮ ಮಲೆನಾಡು. ಹಾಗೆ ಎರಡನೆಯದಾಗಿ ನನ್ನ ಭಾರತ. ನನ್ನ ಮಾತೃಭೂಮಿ ಈ ದೇಶ, ನನ್ನ ಮಾತೃಭೂಮಿ ಈ ದೇಶ, ನನ್ನ ಜನ್ಮಭೂಮಿ ಈ ದೇಶ, ಬಹು ಸಂಸ್ಕೃತಿಗಳುಳ್ಳ ಈ ದೇಶ, ವಂದೇ ಮಾತರಂ ಎನ್ನುವ ಈ ದೇಶ, ಬಹು ಸಂಸ್ಕೃತಿಗಳುಳ್ಳ ಈ ದೇಶ, ವಂದೇ ಮಾತರಂ ಎನ್ನುವ ಈ ದೇಶ, ಸುಭಾಷ್ ಚಂದ್ರರು ಹುಟ್ಟಿದ ದೇಶ, ಮಹಾತ್ಮ ಬಾಪೂಜಿ ಬೆಳೆದಂಥ ದೇಶ, ಮಹಾತ್ಮ ಬಾಪೂಜಿ ಬೆಳೆದಂಥ ದೇಶ, ಸಂತ ಕಬೀರರು ನೆಲೆಸಿದ ದೇಶ, ಸಂತ ಕಬೀರರು ನೆಲೆಸಿದ ದೇಶ, ಶ್ರೀರಾಮನು ಅರಸಿದ ಭಾರತ ದೇಶ. ವಿಶ್ವವೇ ಮೆಚ್ಚಿದ ಭವ್ಯ ದೇಶ, ಪರ್ಯಾಯ ದ್ವೀಪವು ಈ ಭಾರತ ದೇಶ. ವಿಶ್ವವೇ ಮೆಚ್ಚಿದ ಭವ್ಯ ದೇಶ, ಪರ್ಯಾಯ ದ್ವೀಪವು ಈ ಭಾರತ ದೇಶ. ಭೂಮಿಯ ಮೇಲಿನ ಸ್ವರ್ಗವೇ ಭಾರತ, ವಿವೇಕಾನಂದರು ಜನ್ಮವಿತ್ತ ಪುಣ್ಯ ಭೂಮಿ ಭಾರತ. ವಿವೇಕಾನಂದರು ಜನ್ಮವಿತ್ತ ಪುಣ್ಯ ಭೂಮಿ ಭಾರತ.
ಈವರೆಗೆ ನನಗಾಗಿ ಈ ವೇದಿಕೆ ಮೇಲೆ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸ್ತಾ ನನ್ನ ವೇದಿಕೆಯನ್ನು ಬಿಟ್ಟುಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್. ಧನ್ಯವಾದ.